ಹಲೋ, ಹಾಯ್, ನಮಸ್ತೆ. Welcome back to my YouTube channel. ಎಲ್ಲರಿಗೂ ಮೊದಲನೆಯದಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಎಲ್ಲ ಅಮ್ಮಂದ್ರಿಗೂ ತಮ್ಮ ಮಕ್ಕಳಿಗೆ ಶ್ರೀಕೃಷ್ಣನ ವೇಷ ಹಾಕಿ ನೋಡುವುದಂದರೆ ಎಲ್ಲಿಲ್ಲದ ಪ್ರೀತಿ, ಎಲ್ಲಿಲ್ಲದ ಖುಷಿ ಕೂಡ. ಅದೇ ರೀತಿ ನಾನು ಕೂಡ ನನ್ನ ಮಗನಿಗೆ ಕೃಷ್ಣನ ವೇಷ ಹಾಕಿದ್ದೆ. ನನ್ನ ಮಗನಿಗೆ ಕೃಷ್ಣನ ವೇಷ ಹಾಕುವುದಕ್ಕೆ ನಾನು ಯಾವುದೇ ರೆಡಿಮೇಡ್ ಕಾಸ್ಟ್ಯೂಮು ಪರ್ಚೇಸ್ ಮಾಡಿರಲಿಲ್ಲ. ನನ್ನಲ್ಲಿರುವಂಥ ಹಳೆಯ ದುಪ್ಪಟ್ಟವನ್ನೇ ಪಂಚೆ ಥರ ಯೂಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅವನಿಗೆ ನನ್ನ ಯಾವುದೇ ದುಪ್ಪಟ್ಟ ಕೂಡ ಪಂಚೆಗೆ ಅಡ್ಜಸ್ಟ್ ಆಗ್ತಾ ಇರಲಿಲ್ಲ. ಅಂದರೆ ಪಂಚೆ ಥರ ಉಡಿಸ್ಬೇಕಿದ್ರೆ ಅದು ತುಂಬ ಸಣ್ಣದಾಗ್ತಾಯಿತ್ತು. ಹಾಗಾಗಿ ನಾನು ನಮ್ಮಲ್ಲಿರುವಂತಹ ಹಳೆಯ ಸಾರಿಯನ್ನು ಕಟ್ ಮಾಡಿ ಸ್ಟಿಚ್ ಮಾಡಿ ದುಪ್ಪಟ್ಟ ಥರ ಮತ್ತು ಪಂಚೆ ಥರ ಅಡ್ಜಸ್ಟ್ ಮಾಡಿಕೊಂಡಿದ್ದೆ. ಅವನಿಗೆ ಪಂಚೆಗೆ ಅಂತ ರೆಡಿ ಮಾಡಿಟ್ಟಿರುವಂತಹ ಸಾರಿಯ ಪಾರ್ಟನ್ನು ಕರೆಕ್ಟಾಗಿ ಅದರ ಮಿಡ್ಲು ಪಾಯಿಂಟನ್ನು ಇಟ್ಕೊಂಡು ಅವನ ಬ್ಯಾಕ್ ಸೈಡಿಗೆ ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿಕೊಂಡು ನೆಕ್ಸ್ಟು ಫ್ರಂಟಲ್ಲಿ ಅದಕ್ಕೆ ಗಂಟು ಹಾಕ್ಕೊಳ್ಬೇಕಾಗಿದೆ. ನೋಡಿ, ಈ ಥರ ಕರೆಕ್ಟಾಗಿ ಗಂಟು ಹಾಕ್ಕೊಂಡಾದಮೇಲೆ ಅದರ ಸಣ್ಣ ಪಾರ್ಟ್ ಇದೆಯಲ್ಲ, ಇವಾಗ ಒಂದು ಸೈಡಲ್ಲಿ ಮೇಲಿನ ಪಾರ್ಟನ್ನು ನಾನು ಇವಾಗ ಬ್ಯಾಕ್ ಸೈಡ್ಗೆ ಹಾಕ್ಕೊಂಡು, ಅದು ಸಣ್ಣ ಪಾರ್ಟ್ ಆಗಿರುತ್ತೆ, ಅದನ್ನು ಬ್ಯಾಕ್ ಸೈಡ್ಗೆ ಹಾಕ್ಕೊಂಡಿದ್ದೇನೆ. ನೋಡಿ, ಈ ಥರ ಅದನ್ನು ತಗೊಂಡು ನೆಕ್ಸ್ಟ್ ಅದನ್ನು ಬ್ಯಾಕ್ ಸೈಡಿಗೆ ತಗೊಂಡು ಹೋಗಿ ಅದನ್ನು ಮೇಲೆಗೆ ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿಕೊಂಡು ನೋಡಿ, ಈ ಥರ ಇದರ ಎಂಡನ್ನು ನಾನು ಮೇಲೆಗೆ ಕರೆಕ್ಟಾಗಿ ಸಿಕ್ಕಿಸ್ಕೊಳ್ತಾ ಇದ್ದೇನೆ. ಅಲ್ಲಿ ನೋಡಿ, ಕರೆಕ್ಟಾಗಿ ಸಿಕ್ಕಿಸ್ಕೊಳ್ಳುವಾಗ ಅದನ್ನು ಪಂಚೆಗೆ ಲೇಯರ್ ಲೇಯರ್ ಥರ ಬರಬೇಕಲ್ಲ, ಸರಿಯಾಗಿ ಅಡ್ಜಸ್ಟ್ ಮಾಡಿಕೊಂಡು ಫಿಕ್ಸ್ ಮಾಡಿಕೊಂಡ್ರೆ ಆಯಿತು. ನೆಕ್ಸ್ಟ್ ಉಳಿದಿರುವಂತಹ ಇನ್ನೊಂದು ಎಂಡ್ ಇದೆಯಲ್ಲ, ಅದನ್ನು ನಾವೀಗ ಪ್ಲೀಟ್ಸ್ ಆಗಿ ಮಾಡ್ಕೊಳ್ಬೇಕು. ನೋಡಿ, ಪ್ಲೀಟ್ಸ್ ಮಾಡಬೇಕಿದ್ರೆ ಸಾರಿದು ಬಾರ್ಡರ್ ಫ್ರಂಟ್ ಪ್ಲೀಟ್ಸ್ ಆಗಿ ಬರಬೇಕು. ನೆಕ್ಸ್ಟು ಉಳಿದ ಪ್ಲೀಟ್ಸನ್ನು ನಾರ್ಮಲ್ ನಾವು ಸ್ಯಾರಿದು ಪ್ಲೀಟ್ಸ್ ಮಾಡ್ತೀವಲ್ಲ, ಅದೇ ಥರ ಪ್ಲೀಟ್ಸ್ ಮಾಡಿ ನಾವು ಫಸ್ಟ್ ಗಂಟು ಹಾಕ್ಕೊಂಡಿದ್ದೀವಲ್ಲ, ಅದು ಕವರ್ ಆಗೋ ಥರ ಟಕ್ ಮಾಡ್ಕೊಳ್ಬೇಕು. ಪ್ಲೀಟ್ಸ್ ಕರೆಕ್ಟಾಗಿ ನೀಟಾಗಿ ಕಾಣೋ ಥರ ನಾವು ಅಡ್ಜಸ್ಟ್ ಮಾಡ್ಕೋಬೇಕು. ಅವನ ಕಾಲ ಹತ್ರನೂ ಅಷ್ಟೇ, ಆ ಸಾರಿದು ಬಾರ್ಡರ್ ಏನಿದೆಯಲ್ಲ ಅದು ಕರೆಕ್ಟಾಗಿ ಅಟ್ರಾಕ್ಟಿವ್ ಆಗಿ ಕಾಣೋ ಥರ ನಾವು ಅಡ್ಜಸ್ಟ್ ಮಾಡ್ಕೊಂಡ್ರಾಯ್ತು. ಒಂದು ಸೈಡಿನ ಪ್ಲೀಟ್ಸನ್ನೆಲ್ಲ ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೊಂಡಾದಮೇಲೆ ನೆಕ್ಸ್ಟ್ ಅವನ ಲೆಫ್ಟ್ ಸೈಡಲ್ಲಿರುವಂತಹ ಪಾರ್ಟ್ ಏನಿದೆಯಲ್ಲ ಅದನ್ನು ಕೂಡ ನಾನು ಇದೇ ಥರ ರಿಪೀಟ್ ಮಾಡಿಕೊಂಡೆ, ಇದೇ ಪ್ರೊಸೀಜರನ್ನು ಫಾಲೋ ಮಾಡಿದೆ. ಅವನಿಗೆ ಹಾಕಿರುವಂತಹ ಪಂಚೆ ಅಟ್ರಾಕ್ಟಿವ್ ಆಗಿ ಕಾಣಲಿ ಅಂತ ಮೇಲಿನ ಪಾರ್ಟಿಗೆ ನಾನು ಸಾರಿಯ ಬಾರ್ಡರ್ ಇದೆಯಲ್ಲ ಅದನ್ನು ಕಟ್ ಮಾಡಿ ರೆಡಿ ಮಾಡಿಟ್ಕೊಂಡಿದ್ದೆ. ಅದನ್ನು ಇವಾಗ ನಾನು ಅವನ ಸೊಂಟಕ್ಕೆ ಫಿಕ್ಸ್ ಮಾಡಿ ಕಟ್ತಾ ಇದ್ದೇನೆ. ಅದನ್ನು ಕರೆಕ್ಟಾಗಿ ಸ್ಟಿಫ್ ಆಗಿರಲಿ ಅಂತ ನಾನು ಅದಕ್ಕೆ ಸೇಫ್ಟಿ ಪಿನ್ನನ್ನು ಹಾಕ್ಕೊಳ್ತಾ ಇದ್ದೇನೆ. ಈ ಥರ ಬಾರ್ಡರನ್ನು ನಾನು ಅವನ ಸೊಂಟಕ್ಕೆ ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿಕೊಂಡು ಫಿಕ್ಸ್ ಮಾಡ್ಕೊಂಡಾದಮೇಲೆ, ಅಂದರೆ ಸೇಫ್ಟಿ ಪಿನ್ ಕೂಡ ಹಾಕ್ಕೊಂಡಾದಮೇಲೆ ಅದರಲ್ಲಿ ಉಳಿದಿರುವಂತಹ ಎರಡು ಎಂಡನ್ನು ಆಡ್ ಕಾಣಿಸೋದು ಬೇಡ ಅಂತ ಒಳಗಡೆ ಹಾಕ್ಕೊಂಡೆ. ನೋಡಿ ಇವಾಗ ಪಂಚೆ ಎಷ್ಟು ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇದೆ ಅಂತ. ನನ್ನಲ್ಲಿ ಎಕ್ಸ್ಟ್ರಾ ಸೊಂಟದ ಪಟ್ಟಿ ಇಲ್ಲದೇ ಇರೋದ್ರಿಂದ ನಾನು ನನ್ನ ಲಾಂಗ್ ನೆಕ್ಲೆಸನ್ನು ಅವನಿಗೆ ಸೊಂಟದ ಪಟ್ಟಿಯಾಗಿ ಇವಾಗ ಫಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಸೊಂಟದ ಪಟ್ಟಿಯನ್ನು ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೊಂಡಾದಮೇಲೆ ಸ್ಯಾರಿಯ ಪಲ್ಲು ಇದೆಯಲ್ಲ ಅದನ್ನು ಕಟ್ ಮಾಡಿ ಎರಡು ಸೈಡು ಸ್ಟಿಚ್ ಮಾಡಿದ ಮೇಲೆ ಇದನ್ನು ಅವನಿಗೆ ದುಪ್ಪಟ್ಟ ಥರ ನಾನಿವಾಗ ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಒಂದು ಸೈಡಾಗಿ ದುಪ್ಪಟ್ಟವನ್ನು ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಒಂದು ಸೈಡ್ ದುಪ್ಪಟ್ಟ ಹಾಕಿ ಅದರ ಎಂಡಿಗೆ ಸೇಫ್ಟಿ ಪಿನ್ನನ್ನು ಹಾಕ್ಕೊಳ್ತಾ ಇದ್ದೇನೆ. ನೆಕ್ಸ್ಟ್ ಈ ದುಪ್ಪಟ್ಟ ಸುಮ್ಮನೆ ಹಾಕ್ಕೊಂಡ್ರೆ ಜಾರಿ ಹೋಗುವ ಸಾಧ್ಯತೆ ಇದೆ. ಅಂದರೆ ಮಕ್ಕಳು ಸುಮ್ಮನೆ ನಿಂತ್ಕೊಳ್ಳಲ್ಲ, ಆ ಕಡೆ ಈ ಕಡೆ ಹೋಗ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ದುಪ್ಪಟ್ಟ ಜಾರದೇ ಇರಲಿ ಅಂತ ನಾನು ಅದಕ್ಕೆ ದುಪ್ಪಟ್ಟಕ್ಕೆ ಮತ್ತು ಅವನ ಬಾಡಿಗೆ ಡಬಲ್ ಸೈಡ್ ಗಮ್ ಟೇಪನ್ನು ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಫ್ರಂಟ್ ಸೈಡ್ ಮತ್ತು ಬ್ಯಾಕ್ ಸೈಡ್ ಎರಡೂ ಸೈಡ್ಗೂ ಡಬಲ್ ಸೈಡೆಡ್ ಗಮ್ ಟೇಪನ್ನು ಯೂಸ್ ಮಾಡಿಕೊಂಡಿದ್ದೆ. ನೆಕ್ಸ್ಟ್ ನನ್ನಲ್ಲಿರುವಂತಹ ಎಲ್ಲ ಜ್ಯುವೆಲ್ಲರಿಯನ್ನು ಅವನಿಗೆ ಇವಾಗ ಹಾಕ್ಕೊಳ್ತಾ ಇದ್ದೇನೆ.
ಜ್ಯುವೆಲ್ಲರಿ ಎಲ್ಲ ಕರೆಕ್ಟಾಗಿ ಹಾಕ್ಕೊಂಡಾದಮೇಲೆ ಕೈಪಟ್ಟಿಯನ್ನು ತರಿಸಿದ್ದೆ. ಅಂದರೆ ರೆಡಿಮೇಡ್ ಕೈಪಟ್ಟಿಯನ್ನು ತರಿಸಿದ್ದೆ. ಇವಾಗ ಕೈಪಟ್ಟಿಯನ್ನು ಕರೆಕ್ಟಾಗಿ ಹಾಕ್ಕೊಳ್ತಾ ಇದ್ದೇನೆ. ಫಸ್ಟು ಒಂದು ಸೈಡಿದು ಎರಡೂ ಕಡೆಗೂ ಕೈಪಟ್ಟಿಯನ್ನು ಹಾಕ್ಕೊಂಡು ಒಂದು ಕಿವಿ ಓಲೆಯನ್ನು ಹಾಕ್ಕೊಂಡು ಆದಮೇಲೆ ನೆಕ್ಸ್ಟ್ ಇನ್ನೊಂದು ಸೈಡಿದು ಅದೇ ಥರ ಪ್ರೊಸೀಜರನ್ನು ರಿಪೀಟ್ ಮಾಡಿಕೊಂಡೆ. ಕೊನೆಯದಾಗಿ ನಾನು ಅವನ ಮುಖಕ್ಕೆ ಮೇಕಪ್ ಮಾಡ್ತಾ ಇದ್ದೇನೆ. ಅವನಿಗೆ ಈ ಥರ ಮುಖಕ್ಕೆ ಮೇಕಪ್ ಮಾಡ್ಕೊಳ್ಳೋದು ಅಂದರೆ ಸ್ವಲ್ಪನೂ ಇಷ್ಟ ಇಲ್ಲ, ಆದರೂ ನಮ್ಮ ಒತ್ತಾಯಕ್ಕೆ ಅವನು ನಿಂತ್ಕೊಂಡಿರುವಂಥದ್ದು. ಇಲ್ಲಿ ನಾನು, ನನ್ನ ತಂಗಿ ಮತ್ತು ತಂಗಿಯ ಮಗಳು ಅವನಿಗೆ ಮೇಕಪ್ ಮಾಡ್ತಾ ಇರೋದು. ಆನ್ ಕ್ಯಾಮರಾ ನಾನು ಮಾತ್ರ ಕಾಣ್ತಾ ಇರೋದು. ಬ್ಯಾಕ್ ಎಂಡಲ್ಲಿ ನನ್ನ ತಂಗಿ ಮತ್ತು ತಂಗಿ ಮಗಳು ಕೂಡ ಇದ್ದಾರೆ. ಅವ್ರು ತುಂಬ ಸಪೋರ್ಟ್ ಮಾಡ್ತಾಯಿದ್ರು. ಆ್ಯಕ್ಚುಲಿ ಇದು ನೈಟ್ ನಾವು ಶೂಟ್ ಮಾಡಿರುವಂಥದ್ದು. ಅವನಿಗೆ ಸಿಕ್ಕಾಪಟ್ಟೆ ಸುಸ್ತಾಗಿತ್ತು, ಆದರೂ ನಮ್ಮ ಒತ್ತಾಯಕ್ಕೆ ಅವನು ನಿಂತ್ಕೊಂಡಿರುವಂಥದ್ದು. ತುಟಿಗೆ ಲಿಪ್ಸ್ಟಿಕ್ ಎಲ್ಲ ಹಾಕ್ಕೊಂಡಾದಮೇಲೆ ಹಣೆಗೆ ಕೆಂಪು ಮತ್ತು ಬಿಳಿ ಕಲರ್ನ ನಾಮ ಹಾಕ್ಕೊಂಡಿದ್ದೆ.
ಎಂಡಲ್ಲಿ ನಾನಿವಾಗ ಸಾರಿಯ ಬಾರ್ಡರನ್ನು ಕಟ್ ಮಾಡಿ ರೆಡಿ ಮಾಡಿಟ್ಕೊಂಡಿದ್ದೆಲ್ಲ, ಅದನ್ನು ಇವಾಗ ಹಣೆ ಪಟ್ಟಿಯಾಗಿ ಯೂಸ್ ಮಾಡಿಕೊಂಡಿದ್ದೆ. ಅದನ್ನು ಗಂಟು ಹಾಕಿ ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೊಂಡಾದಮೇಲೆ ನವಿಲುಗರಿಯನ್ನು ಆ ಹಣೆಯ ಪಟ್ಟಿಗೆ ಸಿಕ್ಕಿಸ್ತಾ ಇದ್ದೇನೆ. ಇಲ್ಲಿಗೆ ನಾನು ಪೂರ್ತಿಯಾಗಿ ಕೃಷ್ಣನ ಮೇಕಪ್ಪನ್ನು ಮುಗಿಸಿದೆ. ಫೈನಲ್ ಲುಕ್ ಯಾವ ರೀತಿ ಬಂದಿದೆ ಅಂತ ನೀವೇ ನೋಡಿ. ಸಿಂಪಲಾಗಿ ನಾವು ಮನೆಯಲ್ಲೇ ಕೃಷ್ಣನ ವೇಷವನ್ನು ಯಾವ ಥರ ಮಾಡ್ಕೋಬಹುದು ಅಂತ ನೀವೇ ಈ ವಿಡಿಯೋದಲ್ಲಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ, ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಿಮ್ಮ ವ್ಯಾಲ್ಯೂಯೇಬಲ್ ಅನಿಸಿಕೆಯನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ bye, take care, love you all.